ಪ್ರೀತಿಯ ಸ್ನೇಹಿತರೆ, ಇವತ್ತು ನಾನು ಒಂದು ರೆಸಿಪಿಯನ್ನು ತೊಗೊಂಬಂದಿದ್ದೀನಿ. ಡಯಾಬಿಟಿಕ್ ಫ್ರೆಂಡ್ಲಿ ರೆಸಿಪಿ ಅಂತಲೇ ಹೇಳ್ಬೋದು. ಸಕ್ಕರೆ ಕಾಯಿಲೆ ಇರೋರ್ಗಂತೂ ಇದು ಆರೋಗ್ಯಕರವಾದಂತಹ ಒಂದು ಉಪಹಾರ. ಸಕ್ಕರೆ ಕಾಯಿಲೆ ಇಲ್ಲದೇ ಇರೋರು ಸಹ ಇದನ್ನು ಮಾಡ್ಕೊಂಡು ತಿನ್ಬೋದು, ಆರೋಗ್ಯವಾಗಿರುತ್ತೆ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ, ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ನೋಟಿ ನೋಟಿಫಿಕೇಷನ್ ನಿಮಗೆ ತಕ್ಷಣ ಬರುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತ್ಯಾಕೆ ತಡ, ಈ ಆರೋಗ್ಯಕರವಾದ ಮಾಡುವ ತಿಂಡಿಯನ್ನು ನೀವು ಮುಂದೆ ನೋಡಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಈ ತಿಂಡಿಯನ್ನು ಮಾಡೋದಕ್ಕೆ ನಾನಿಲ್ಲಿ ಅಲ್ಲಿ ಗ್ಲಾಸ್ ತೋರಿಸ್ತಾ ಇದ್ದೀನಲ್ಲ, ಆ ಗ್ಲಾಸ್ನ ಅಳತೆಯಲ್ಲಿ ಒಂದು ಗ್ಲಾಸ್ ರಾಗಿ ಹಿಟ್ಟು, ಒಂದು ಗ್ಲಾಸ್ ಚಿರೋಟಿ ರವೆ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಮೂರು ಸ್ಪೂನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ, ಹೇಳ್ತಾ ಹೇಳಿದ್ನಲ್ಲ ಅದೇ ರೀತಿ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಹಾಗೆ ಮೂರು ಸ್ಪೂನು, ನಾನು ನಿಮಗೆ ಯಾವಾಗಲೂ ತೋರಿಸ್ತೀನಿ ಮೂರು ಸ್ಪೂನು. ಆ ಸ್ಪೂನಲ್ಲಿ ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಏನಕ್ಕಪ್ಪ ಅಂದರೆ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬರಲಿ ಅಂತ ಅಷ್ಟೇ, ಇನ್ನೇನು ಕಲ್ಲ. ಇದ್ರ ಜೊತೆಗೆ ನಾನು ಸ್ವಲ್ಪ ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಮತ್ತು ಒಣಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂತ ನೀವು ಅಂಗಡಿಗೆ ಹೋಗಿ ತರುವಂಥ ಅವಶ್ಯಕತೆ ಇಲ್ಲ. ಮನೇಲಿರ್ತಕ್ಕಂಥ ಒಣಮೆಣಸಿ ಒಣಮೆಣಸಿನ್ಕಾಯಿನ ಸಣ್ಣದಾಗಿ ಕತ್ತರಿಸ್ಕೊಳ್ಳಿ, ಕರಿಬೇವು ಸಣ್ಣದಾಗಿ ಕತ್ತರಿಸ್ಕೊಳ್ಳಿ, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ ಕತ್ತರಿಸ್ಕೊಳ್ಳಿ, ಹಾಗೆ ಕ್ಯಾರೆಟ್ ತುರ್ಕೊಳ್ಳಿ. ಒಂದು ಈರುಳ್ಳಿ ಗೆಂಡೆಯನ್ನು ನಾನು ಕತ್ತರಿಸ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆಯನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲವನ್ನು ಹಾಕಿ ಆರೋಗ್ಯಕರವಾದ ರುಚಿಕರವಾದ ರಾಗಿ ಹಿಟ್ಟಿನ ರವೆ ದೋಸೆ ಮಾಡ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಈಗ ಮಿಶ್ರಣ ಮಾಡ್ಕೊತೀನಿ. ಈ ರವೆ ದೋಸೆಗೆ ಹುರುಗಡ್ಲೆಯನ್ನು ಅಂದರೆ ಪುಟಾಣಿಯನ್ನು ಬಳಸದೆ ಬರೀ ತೆಂಗಿನಕಾಯಿಯಲ್ಲಿ ರುಚಿಕರವಾದ ಒಂದು ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ. ಬಹಳ ಅದ್ಭುತವಾಗಿರುತ್ತೆ ಈ ಚಟ್ನಿ. ನಾನು ರವೆ ದೋಸೆ ಮಾಡಿದಾಗೆಲ್ಲ ಮಾಡ್ಕೊತೀನಿ. ಈಗ ಇದನ್ನು ಮುಂದೆ ನಾನು ರವೆ ದೋಸೆ ಹಿಟ್ಟನ್ನು ಸಂಪಣವನ್ನು ಹೇಗೆ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿ, ರಾಗಿ ಹಿಟ್ಟು, ಚಿರೋಟಿ ರವೆ, ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮಿಕ್ಕಂಥ ಎಲ್ಲ ಪದಾರ್ಥಗಳನ್ನ ಹಾಕ್ಕೊಂಡು ಮೊದಲಿಗೆ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಂಟಿಲ್ಲದೆ ಇದ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸಂಪೂರ್ಣವಾಗಿ ನಾನು ಮಿಕ್ಸ್ ಮಾಡಿಕೊಂಡು ರವೆ ದೋಸೆಯ ಹದಕ್ಕೆ ನಾನು ಮಿಶ್ರಣ ಮಾಡ್ಕೊಂಡಿದ್ದೀನಿ. ಈ ಸಂಪಣವನ್ನು ಎಲ್ಲೂ ಗಂಟು ಬಂದಿಲ್ಲ, ಈ ಹದದಲ್ಲಿದ್ದರೆ ಸಾಕು. ಈಗ ದೋಸೆ ತವವನ್ನು ಇಟ್ಟು ರುಚಿಕರವಾದ ರವೆ ರಾಗಿ ದೋಸೆ ಮಾಡೋಣ ಬನ್ನಿ. ನೋಡಿ, ದೋಸೆ ತವ ಕಾದು ಬಂದಿದೆ. ನೀರನ್ನು ಹಾಕಿ ಈಗ ನಾನು ಒರೆಸ್ಕೊಂಡಿದ್ದೀನಿ. ಈಗ ದೋಸೆ ಸಂಪಣವನ್ನು ಕೈ ಆಡಿಕೊಂಡು ನಾವು ಬಿಡ್ತಾ ಇರಬೇಕು, ಇಲ್ಲಾಂದರೆ ಎಲ್ಲ ಮಿಶ್ರಣಗಳು, ಹಿಟ್ಟಿನ ಮಿಶ್ರಣಗಳು ಮಿಶ್ರಣಗಳು ಕೆಳಗಡೆ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಆದ್ದರಿಂದ ಪದೇ ಪದೇ ಮಿಕ್ಸ್ ಮಾಡ್ಕೊತ ನೀವು ದೋಸೆ ಹಿಟ್ಟಿನ ಈ ಸಂಪಣವನ್ನು ನೀವು ತವಕ್ಕೆ ಬಿಟ್ಕೋಬೇಕು.
ನೋಡಿ, ಈಗ ದೋಸೆ ಬೇಯ್ತಾ ಬರ್ತಾ ಇದೆ. ಈಗ ನಾನು ಪರಿಶುದ್ಧವಾದ ಗಾಣದಿಂದ ತೆಗೆದಂಥ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೀವು ಯಾವ ಎಣ್ಣೆಯನ್ನು ಬಳಸ್ತೀರಾ, ಅಡಿಗೆ ಎಣ್ಣೆಯನ್ನು, ಅದನ್ನು ಹಾಕ್ಕೊಳ್ಳಿ. ಕೆಲವರು ಬೇಕಾದರೆ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಕಾದ್ರೂ ಬೇಯಿಸ್ಕೋಬೋದು. ನಾನು ಹಾಗೆ ಬೇಯಿಸ್ಕೋತೀನಿ. ನೀವು ಗರಿ ಗರಿ ಆದಾದರೂ ಬೇಯಿಸ್ಕೊಳ್ಳಿ, ಮೃದುವಾಗಾದರೂ ಬೇಯಿಸ್ಕೊಳ್ಳಿ, ನಿಮ್ಮಿಷ್ಟ. ನೋಡಿ ಸ್ನೇಹಿತರೆ, ಈಗ ದೋಸೆಯನ್ನು ತೆಗಿತಾ ಇದ್ದೀನಿ, ತಿರುವು ಹಾಕ್ತಾ ಇದ್ದೀನಿ. ಎಲ್ಲೂ ಕಚ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಡಯಾಬಿಟಿಕ್ ಅವ್ರಿಗಂತೂ ಹೇಳಿ ಮಾಡಿಸಿದಂಥ ಒಂದು ದೋಸೆ ಇದು. ಬಿ ಪಿ ಇರೋರಿಗೆ, ಡಯಾಬಿಟಿಕ್ ಇರೋರಿಗಂತೂ ಅದ್ಭುತವಾಗಿ ಆರೋಗ್ಯಕರವಾದಂಥ ಒಂದು ಉಪಹಾರ ಅಂತಲೇ ಹೇಳ್ಬೋದು. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೇ ತಿಳಿಸಿ. ನೋಡಿ ಸ್ನೇಹಿತರೆ, ಈಗ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಮಾಡ್ಕೊತೀರಾ ಅಲ್ವಾ? ನೀವು ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ನಾಳೆ ಸಿಗ್ತೀನಿ. ಎಲ್ಲರಿಗೂ ಈ ದಿನ ಒಳ್ಳೆಯದಾಗಿರಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಗಣೇಶ. ನೋಡಿದ್ರಲ್ಲ ಸ್ನೇಹಿತರೆ, ಡಯಾಬಿಟಿಕ್ ಅವರ ಫ್ರೆಂಡ್ಲಿ ರೆಸಿಪಿ ಅಂತಲೇ ಇದನ್ನು ಹೇಳ್ಬೋದು. ಸಕ್ಕರೆ ಕಾಯಿಲೆ ಇರೋರು, ಇಲ್ಲದೆ ಇರೋರು ಎಲ್ಲರಿಗೂ ಆರೋಗ್ಯವನ್ನು ತರುವಂತಹ ಒಂದು ರುಚಿಕರವಾದ ಆರೋಗ್ಯಕರವಾದ ಉಪಹಾರ ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಮತ್ತೆ ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. Take care, bye bye, see you. Jai Ganesha. ನಮಸ್ಕಾರಗಳು. ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ವಂದನೆಗಳು.